ಇಲ್ಲಿ ಇವಾಗ ಒಂದು ಐದು ಆಲೂಗಡ್ಡೆನ ತೊಗೊಂಡಿದ್ದೀನಿ ರೀ. ನಾನು ಇವಾಗ ಮಾಡಿಟ್ಟಪ್ಪ ಅಂತ ಹೇಳಿದ್ರೆ ನಾನು ರೆಸಿಪಿಗೋಸ್ಕರ ಒಂದು ಎರಡು ಮಾಡ್ತೇನೆ ರೀ ಇವಾಗ. ಮತ್ತು ಸಾಯಂಕಾಲ ಮಾಡೋಕೆ ಬರ್ತೈತಿ, ಹಾಗಾಗಿ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಮಸೂತಿ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ. ಇಲ್ಲಿ ಇವಾಗ ಎಲ್ಲ ಆಲೂಗಡ್ಡೆದು ಸಿಪ್ಪಿ ಸುಲ್ಕೊಂಬಿಡೋಣ್ರಿ. ಇಲ್ಲಿ ನಾನು ನೀರು ತೊಗೊಂಡಿದ್ದೀನಿ. ಸಿಪ್ಪಿ ಸುಲಿದು ನೀರೊಳಗೆ ಹಾಕ್ಕೊಳ್ಳೋಣ್ರಿ ಇದು ಆಲೂಗಡ್ಡೆ. ಇಲ್ಲಿ ಇವಾಗ ಆಲೂಗಡ್ಡೆ ಎಲ್ಲ ಈ ರೀತಿ ಹೆರಿಚಿಟ್ಕೊಂಡಿನಿ ರೀ. ಇದಕ್ಕೂ ಉಳ್ಳಾಗಡ್ಡಿ, ಒಂದು ಉಳ್ಳಾಗಡ್ಡಿ, ದೊಡ್ಡದು ಉಳ್ಳಾಗಡ್ಡಿ ನಾನು ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಮತ್ತು ಮೆಣಸಿನ್ಕಾಯಿ, ಎರಡು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ ರೀ. ಆಮೇಲೆ ಮತ್ತೆ ಏನೇನು ಹಾಕ್ತೀನಿ ಎಲ್ಲ ಹೇಳ್ತೇನೆ ನೋಡಿರಿ ಇವಾಗ ನಿಮಗೆ. ಇವಾಗ ಇಲ್ಲಿ ಇದಕ್ಕೂ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ, ಇವಾಗ ಜೀರಿಗೆ, ಬೇಸನ, ಅರಶಿನ, ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಇವಾಗ ಇದು ಚೆನ್ನಾಗಿ ಈ ರೀತಿ. ಇಲ್ಲಿ ಇವಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡಿದ್ದೆ ರೀ, ಕ್ರಿಸ್ಪಿ ಆಕ್ಕವ ಅಂತ ಹೇಳಿ. ಇವಾಗ ಈ ರೀತಿ ಸ್ವಲ್ಪ ಕಾಣ್ಬೇಕು ರೀ ಇವು ಆಲೂಗಡ್ಡೆ ಆಲೂಗಡ್ಡೆಗತೆ, ಪೂರಾ ಹಿಟ್ಟಿಟ್ಟಗತೆನೂ ಆಗಬಾರ್ದು. ಹಾಗಾಗಿ ಇವಾಗ ಎಣ್ಣೆ ಬಿಸಿ ಮಾಡ್ಕೊಳಕ್ಕೆ ಇಡೋಣ್ರಿ. ಇಲ್ಲಿ ಇವಾಗ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಪಕೋಡ ರೆಡಿ ಆಗತ್ತು ರೀ ನಮ್ಮ. ಒಂದು ನಾಲ್ಕು ಮಾಡ್ಕೊತೇನೆ ರೀ, ಸಾಕು. ಮತ್ತು ಸಾಯಂಕಾಲ ಮಾಡ್ಕೊಳಕ್ಕೆ ಬೇಕಂತ ಹೇಳಿದ್ನಲ್ಲ ರೀ ನಿಮ್ಗೆ. ಇಲ್ಲೊಂದು ಹಾಕ್ಬಿಡೋಣ್ರಿ. ಇಲ್ಲೊಂದು ಸಣ್ಣದು ಹಾಕೊಂತಳ್ರಿ, ಅದು ಕರೆಕ್ಟ್ ಆಗಿಬಿಡ್ತದೆ ಅದು. ಇವಾಗ ಗ್ಯಾಸ್ ಕಟ್ಟೆದೆಲ್ಲ ತೊಳಿಬೇಕ್ರಿ ನಾವು. ಮೊದಲು ಬಾಂಡೆ ಒಯ್ತೇನ್ರಿಪ್ಪ, ಭಾಳ ಆಗ್ಯಾವ ಬಾಂಡೆ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ಆಲೂ ಚಿಪ್ಸ್, ಆಲೂ ಪಕೋಡ, ಆಲೂ ಚಿಪ್ಸ್ ಅಲ್ರಿ, ಆಲೂ ಪಕೋಡ ನಮ್ಮ ರೆಡಿ ಆಗತ್ತು. ಈ ರೀತಿ ಎಳಿ ಎಳಿಗತೆ ಕಾಣ್ಬೇಕ್ರಿ ಅವು, ಅಂದ್ರೆ ಸೂಪರ್ ಟೇಸ್ಟ್ ಆಕಾವು. ನೋಡ್ರಿ ಇಲ್ಲಿ ಯಾವ ರೀತಿ ಆಗತ್ತು ಅಂತೇಳಿ. ಇನ್ನೊಂದು ಸ್ವಲ್ಪ ಬ್ರೌನ್ ಕಲರಿಗೆ ಬರ್ಬೇಕು ರೀ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೋದೊಳಗೆ ಇಟ್ಟೇನ್ರಿ ನಾನು, ಅಂದ್ರೆ ಜಲ್ದಿ ಹೊತ್ತು ಬಿಡ್ತಾವಲ್ರಿ, ಹಾಗಾಗಿ. ಇಲ್ಲಿ ನೋಡ್ರಿ, ಇಲ್ಲೇ ನಾನು ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಒಂದು ಟೇಸ್ಟಿ ಟೇಸ್ಟಿ ಪಕೋಡ ರೆಡಿ ಆದವು ರೀ. ನೋಡ್ಬೋದು ನೀವು ಇಲ್ಲಿ ಯಾವ ರೀತಿ ಆಗಿದಾವ ಅಂತ ಹೇಳಿ. ಈಸಿ ರೀತಿಯಿಂದ, ಫುಲ್ ಅಂದ್ರೆ ಫುಲ್ ಈಸಿ ಐತ್ರಿ. ಒಂದು ಎರಡು ಆಲೂಗಡ್ಡಿಲಿಂದ ನೀವು ಹೆಚ್ಚು ಮಾಡಿಬಿಟ್ರೆ ಸಾಕ್ರಿ. ನಾನು ಭಾಳ ಮಾಡಿದ್ದೀನಿ, ಯಾಕಪ್ಪ ಅಂತ ಹೇಳಿದ್ರೆ ಮಸೂತಿ ಕೊಟ್ಟು ಕಳಿಸ್ಬೇಕಲ್ಲ, ಹಾಗಾಗಿ. ನೋಡಿರಿ ಯಾವ ರೀತಿ ಕ್ರಿಸ್ಪಿ ಕ್ರಿಸ್ಪಿ ಆಗಿದಾವು ಅಂತ ಹೇಳಿ. ಇವಾಗ ಒಂದೊಂದು ಒಂದೊಂದು ಅಂತ ಹೇಳಿ ಆ ಪ್ಲೇಟ್ದೊಳಗೆ ನಾವು ಹಾಕೊಳ್ಳೋಣ್ರಿ. ನಿಮಗೆ ಉಪ್ಪು ಖಾರ ಕಡಿಮೆ ಅನ್ನಿಸ್ತು ಅಂತ ಹೇಳಿದ್ರು ನೀವು ಎಕ್ಸ್ಟ್ರಾ ಹಾಕೋಬೋದು ರೀ. ಜೀರಿಗೆ ಹಾಕೋರಿ, ಅರಿಶಿನ ಹಾಕೋರಿ, ಉಪ್ಪು ಹಾಕೋರಿ, ಆಮೇಲೆ ಜೀರಿಗೆ ಹಾಕೋರಿ, ಅಥವಾ ಜೀರಿಗೆ ಪೌಡ್ರನ್ನು ನೀವು ಹಾಕೋಬೋದು. ಗರಂ ಮಸಾಲ ಹಾಕೋರಿ, ಧನಿಯಾ ಪೌಡ್ರ್ ಹಾಕೋರಿ ಬೇಕು ಅಂತ ಹೇಳಿದ್ರೆ. ಬೇಕಂತ ಹೇಳಿದ್ರೆ ನೀವು ಎಕ್ಸ್ಟ್ರಾ ಮಸಾಲೆ ಕೂಡ ಹಾಕೋಬೋದು ರೀ ಏನಾದರೂ. ನೋಡ್ರಿ ಯಾವ ರೀತಿ ಎಳಿ ಎಳಿಗತೆ ನಮ್ಮ ಕಾಣ್ತಿದಾವು ಅಂತ ಹೇಳಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಗಿದಾವೆ ರೀ. ನಾನು ಇದು ಮಾಡಿಲ್ಲ ರೀ, ನೋಡಿದ್ರೆ ಟೇಸ್ಟ್ ಅನ್ಸತ್ತಾವು, ಹಾಗಾಗಿ ಹೇಳಿದೆ ನಾನು. ಫಸ್ಟ್ ಟೈಮ್ ಟ್ರೈ ಮಾಡಿದ್ರಿ ಈ ರೀತಿ ಪಕೋಡ. ಈ ರೀತಿನೂ ಒಂದು ಸಲನೂ ಟ್ರೈ ಮಾಡಿದ್ದಿಲ್ಲಲ್ರಿ, ಹಾಗಾಗಿ ಈ ರೀತಿನೂ ಒಮ್ಮೆ ಟ್ರೈ ಮಾಡಿದ್ರೆ ಆತಂತ ಹೇಳಿ ನಾನು ಟ್ರೈ ಮಾಡಿದ್ದೀನಿ. ನೋಡೋಣ್ರಿ ಇವಾಗ. ನೋಡ್ರಿ ಇಲ್ಲಿ ಅದ ಯಾವ ರೀತಿ ಕ್ರಿಸ್ಪಿ ಕ್ರಿಸ್ಪಿ ಆಗಿದಾವ ಅಂತ ಹೇಳಿ ನೋಡ್ಬೋದು ನೀವು. ಇಲ್ಲಿ ಕುರು ಕುರು ಅನ್ನತ್ತಾವ್ರಿ ಅದ.
ಫುಲ್ ಅಂದ್ರೆ ಫುಲ್ ಬಿಸಿ ಐತಿ ನೋಡ್ಬೋದು ನೀವು ಇಲ್ಲಿ. ನೋಡ್ರಿ ಅದ ಮುರಿಯಾಕಾಗತ್ತಿಲ್ಲ ರೀ, ಅಷ್ಟು ಕ್ರಿಸ್ಪಿ ಆಗಿದಾವ್ರಿ ಇವು. ಸೇಮ್ ಕುರ್ಕುರಿ ತಿಂತೇವಲ್ರಿ ಕುರುಕುರು, ಅದೇ ರೀತಿನ ಆಗಿದಾವೆ ನೋಡ್ರಿ ಇಲ್ಲಿ. ಅದು ಆಲೂಗಡ್ಡಿದು ಯಾವ ರೀತಿ ಲೇಯರ್ ಲೇಯರ್ ಬಿಟ್ಟೈತೆ ಅಂತ ಹೇಳಿ ನೋಡ್ಬೋದು ನೀವು ಇಲ್ಲಿ. ನೋಡ್ರಿ ಇಲ್ಲಿ ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಆಗಿದ್ರಿ ಫ್ರೆಂಡ್ಸ. ನೀವು ಒಮ್ಮೆ ಟ್ರೈ ಮಾಡಿರಿ. ನಾವು ಇವಾಗ ಇದನ್ನು ದಾದಿಮ್ಮ ಕೊಟ್ಟು ಮತ್ತು ಇವಾಗ ನೆಕ್ಸ್ಟ್ ನಮ್ಮದು ಕೆಲಸ ಮಾಡ್ಕೋಬೇಕ್ರಿ ನಾವು. ಇವಾಗ ಮತ್ತೆ ಸೀರೆ ಬಿಸ್ನೆಸ್ ಮಾಡ್ಬೇಕಲ್ರಿ. 2 ದಿನ ಆಗಿದ್ರೆ ಮಾಡಿದ್ದಿಲ್ಲ.
2 ದಿನ ಇಲ್ಲೇ ಒಂದು 3-4 ದಿನ ಆಗಿತ್ತು ಆಗಲಿ ಈಗ.
ನ್ಯೂ ಸ್ಟಾಕ್ ಬಂದಿದ್ದಿಲ್ಲ ಅಲ್ಲರಿ, ಎಲ್ಲರೂ ಕೇಳತ್ತಿದ್ರಿ ನ್ಯೂ ಸ್ಟಾಕ್ ಯಾವಾಗ ಬರ್ತದೆ ಅಂತ ಹೇಳಿ. ಬಂದಿತ್ತು ನೋಡ್ರಿ ಇವಾಗ. ಇದು ಸೀರೆ ನೋಡ್ರಿ ಎಷ್ಟು ಮಸ್ತ್ ಐತಿ. ಸ್ಟೋನ್ ವರ್ಕ್ ಬರ್ತೈತ್ರಿ ಇದಕ್ಕೂ. ಇದು ಸೆರಗ.
ಬ್ಲೌಸ್ ಅಂತ ಇತ್ತಾನದ್ರ?
Blouse cream colour.
Cream colour ಎಲ್ಲ ಹಸಿರು ಇರ್ತೈತಿ. ಹ್ಞೂ, ಇಲ್ಲ ಐತೆ ನೋಡಿ ಇದ ಬ್ಲೌಸ್.
ಇದು ಹಸಿರು ಬಂದೈತಿ. ಹಾಂ, ಈ ರೀತಿ ಬಂದೈತ್ರಿ. ಇದ್ರೊಳಗೆ ಎರಡು ಕಲರ್ ಅದಾವ್ರಿ. ಇದೊಂದು ಕಲರ್ ಐತಿ, ಆಮೇಲೆ ಇದೊಂದು ಕಲರ್ ಐತಿ. ಆಮೇಲೆ ಇಲ್ಲದ ನೋಡ್ರಿ. ಎಷ್ಟು ಹೆವಿ ಅದ ನೋಡ್ರಿ ಇವು. ಅದು ಬನಾರಸಿ.
ಸಾಕಷ್ಟು ಮಾರಿದ್ವಿ ನೋಡ್ರಿಪ್ಪ ನಾವಂತೀವಿ ಒಂದು ಸೀರೆ.
ಇನ್ನೂ ಎಲ್ಲ ತಗೊಂಡಿದ್ರು.
ಇಲ್ಲೊಂದೈತಲ್ಲ ಅವ್ರದ್ದು, ಯಾರು ನೋಡೋದು? ಇದು ಪ್ಯಾಕ್ ಮಾಡೋದು ಅವ್ರದ್ದು. ಇಲ್ಲದಾವು.
ಕೊಡಿ.
ಇಲ್ಲೊಂದು ಐತೆ ನೋಡು.
ಇಲ್ಲೊಂದು ಐತೆ ನೋಡ್ರಿ ಗ್ರೀನ್ ಕಲರ್.
ಆಮೇಲೆ ಇಲ್ಲೊಂದು ಐತೆ ನೋಡು. ಒಂದು ಇನ್ನೊಂದು ಹೋತಲ್ಲ, ಎರಡು ಅದ್ರಾಗ ಒಂದು ಹೋತಲ್ಲ. ಪರ್ಪಲ್ ಕಲರ್ ಇದ್ದದ್ದು.
ಪರ್ಪಲ್ ಹೋತ್ರಿ. ಇದೊಂದು ಕಲರ್ ಐತ್ರಿ ಅದ.
ಇದು ಎಷ್ಟು ಚಂದ ಐತೆ ನೋಡು ಕಲರ್.
ಮಸ್ತ್.
ಹಸಿರ್ದು ಬ್ಲೌಸ್ ಬಂದ.
ಇದು ಚಂದ ಐತೆ ಹಸಿರು.
ಕಪ್ಪು ಹಸಿರಿದು.
ವರ್ಕಿಂಗ್ ಸೀರೆ ಒಂದು ತೋರಿಸ್ದೆ.
ಹ್ಞೂ, ಐತೆ ತಡಲ್ಲ, ಈ ಕಡೆನೇ ಐತೆ, ಆರಿಪ್ಪನ ಕಡೆ ನಮ್ಮದು.
ಇದು ತೋರಿಸಿದ್ದ ಐತ್ರಿ ಇದು ಸ್ಟೋನ್ ವರ್ಕಿನು.
ಇದು ನೋಡ್ರಿ ಕಲರ್, ಮಸ್ತ್ ಕಲರ್ ನೋಡ್ರಿಪ್ಪ ಇವು. ಇದು ನೋಡ್ರಿ ಚಾಕ್ಲೇಟ್.
ವರ್ಕ್ ಸೀರೆ ಐತಿ ನೋಡ್ರಿ ಇಲ್ಲಿ ಚಾಕ್ಲೇಟ್ ಕಲರ್.
ಇದು ಹೆವಿ ವರ್ಕ್ ಐತ್ರಿ ಇದು. ಒಂದು ಸ್ಮಾಲ್ ವರ್ಕಿಂದ ಐತ್ರಿ ಅದು ನೀಲಿದು.
ಹಾಂ, ಇಲ್ಲ ಐತಲ್ರಿ.
ಮನ್ ತಗೊಂಬನ್ನಿ ನಾನು.
ಇದು ಸಿಂಪಲ್ ಆ್ಯಂಡ್ ಲುಕ್ ಕಾಣ್ತೈತ್ರಿ.
ಭಾರಿ ಚಂದ ಐತಿ ನೋಡ್ರಿಪ್ಪ ಇದು ಕರ ಸೀರೆ.
ಮಸ್ತ್ ಐತ್ರಿ ಇದು ಸೀರೆ.
ಅದೇ ರೀ.
ಆಮೇಲೆ ಮೆಹಂದಿ ಕಲರ್.
ಈ ಥರ ಕಲರ್ ಐತಿ ನೋಡ್ರಿ.
ಮೆಹಂದಿ ಕಲರ್ ನೋಡ್ರಿ.
ಹೆಂಗೆ ಮಿಂಚ್ತೈತಿ ನೋಡ್ರಿಪ್ಪ ಸೀರೆ, ಶೈನಿಂಗ್ ಹೊಡಿತೈತಿ ನೋಡ್ರಿ.
ಸ್ಟೋನ್ ವರ್ಕ್ ಬರ್ತೈತ್ರಿ ಇದು. ಬನಾರಸಿ ಟೈಪ್ ಬರ್ತೈತಿ, ಬನಾರಸಿ ಒಳಗೆ.
ಸರಿಯಾಗಿದೆ.
ಗೋಲ್ಡನ್ ಟೈಪ್ ಸೆರಗ್ ಬರ್ತೈತಿ, ಮೆಹಂದಿ ಕಲರ ಇದು ಬ್ಲೌಸ್.
ಅಪ್ಪ ಗುರ್ತಾಗತ್ತಲ್ರಿ.
ಹ್ಞೂ, ಇದನ್ನು ಬ್ಲೌಸ್ ಇಲ್ಲೈತೆ ನೋಡ್ರಿ ಬ್ಲೌಸ್.
ಹಾಂ, ಅದ್ರ ಮಂತ ಆಮ ಇನ್ನೊಂದು ಹೇಳ್ತೇನೆ ರೀ, ಮಂತ ಚಲೋ ಇರ್ತದೆ ನೋಡ್ರಿ.
ಚಂದ ಐತಿ, ಡಾಟ್ ಡಾಟ್ ಟೈಪ್ ಬಂದೈತಿ.
ಹ್ಞೂ ಹ್ಞೂ ಇಲ್ಲೊಂದು ಸೀರೆ ಐತೆ ನೋಡ್ರಿ ಇದು.
ಆ ಹುಡುಗಿ
ಇದು ನೋಡ್ರಿ, ಇದು ಇತ್ತಲ್ರಿ, ಅದು ಕ್ರೀಮ್ ಕಲರಿಂದ ಅದು ಹೋಗ್ರಿ.
ಅದು ಹೋತ್ರಿ, ಅದು ಹೋಗಿದ ಮೇಲೆ ಇದನ್ನು ತೊಗೊಂಬಂದು ಮತ್ತೆ.
ಇದು ಫಸ್ಟ್ ತಂದಾಗ ಇದು ಹೋಗಿತ್ರಿ.
ಹ್ಞೂ, ಇಂಥದ್ದು ಹೋಗಿತ್ತು.
ನೋಡ್ರಿ ಎಷ್ಟ್ ಚಂದ ಐತಿ ಸೀರೆ, ಮಸ್ತ್ ಐತಿ, ಕಲರ್ ಸೂಪರ್ ಐತ್ರಿ ಇದು.
ಮಸ್ತ್ ಐತಿ.
ಆಮೇಲೆ ವರ್ಕ್ ಬ್ಲೌಸಿನ ಅದ ನೋಡ್ರಿ ಇಲ್ಲಿ ಕಲರ್ಸ್.
ಮತ್ತು ಇದು ಒಂದು ಐತ್ರಿ.
ಇದು ನೋಡ್ರಿ ವರ್ಕ್ ಬ್ಲೌಸಿನ.
ಇದು ಬೇಕಂತ ಹೇಳಿದ್ರಲ್ಲಮ್ಮ,
ಅವ್ರು ಹಾಕ್ತಾ ಇದ್ರು ನೆನಪೈತಿ ಬಿಡು ಪಾಪ.
ಅವ್ರಿಗೊಂದು ಮೆಸೇಜರ್ ಹಾಕ್ಬೇಕೈತಿಲ್ಲ,
ಗೋಲ್ಡನ್ ಕಲರ್ ಐತಿ ನೋಡ್ರಿ ಇಲ್ಲಿ.
ಕೇಳೋರಿಗೆ ಕೇಳಿ ಇದು ಮಾಡೋದನ್ನ ಅದಿಲ್ಲ. ಐತೆ ನೋಡ್ರಿ ಇಲ್ಲಿ.
ಇದು ವರ್ಕ್ ಬ್ಲೌಸಿಂದ ಇಲ್ಲಿ ಮಡಿ ಐತಿ ನೋಡ್ರಿ ಇಲ್ಲಿ.
ಹ್ಞೂ
ಎಲ್ಲಾರು ಕಲರ್ ಬರೀ ವಿಡಿಯೋದೊಳಗೆ ನೋಡಿನ ಒಂದ್ 2-3 ಸೀರೆ ಶೇರ್ ಆಗ್ಯಾವ ಮಮ್ಮಿ.
ಹ್ಞೂ
ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ ಕಲರ್. ಅದು ಇದು ಇತ್ತಲ್ರಿ ಚಾಕ್ಲೇಟ್, ಯಾವ್ದು ಮಮ್ಮಿ ಅದು? ಯಾವ್ದೇ ಕಲರ್ ಇತ್ತಲ್ಲ ಮಡಿ ಹೋತಲ್ಲ ಅದು.
ಅದು ಬೇರೆ ಕಲರ್ ಇತ್ತು, ಅದು ಹೋತು. ಅದು ಹೋಗಿದ್ಮೇಲೆ ಇದನ್ನು ತೊಗೊಂಬಂದೈತಿ.
ಅದು ಹೋತ್ರಿಪ್ಪ. ಇದೈತೆ ನೋಡ್ರಿ.
ಹ್ಞೂ, ಎರಡು ತೊಗೊಂಬಂದಿರಿ ಮೊನ್ನೆ ಸಲನ, ಎರಡಕ್ಕೆ ಹೋದವು. ಮತ್ತು ಈಗ ನೋಡ್ರಿ ಹೆಂಗೈತ್ರಿ ಇದು.
ನೋಡ್ರಿ ಇಲ್ಲಿ ಸೆರಗ್ ನೋಡ್ರಿ ಇಲ್ಲಿ ಸೆರಗ್
ಅದೇ ರೀ.
ಬೋಲೋ ಜಿ.
ಹ್ಞೂ
ಜಗ ಜಗನಾತೈತಿ,
ಹ್ಞೂ ನಮಗೂ ಮಡಿ ಅಂತ ಹೇಳಿದ್ರೆ ಭಾಳ ಇಷ್ಟ ರೀಪ.
हाँ,
ಮಸ್ತ್ ಅಂತ ಮಡಿ.
ಬ್ಲೌಸ್ ನೋಡ್ರಿ ಹೆಂಗೈತಿ ಇದು, ಕೆಂಪದ. ಇದು ಬ್ಲೌಸ್ ರೀ ಇದು. ಇಲ್ಲಿ ಐತೆ ರೀ, ಇದಕ್ಕೆ ದಡಿ ಬಂದಿರ್ತೈತೆ ರೀ ಬ್ಲೌಸಿಗೂ.
मैं क्या बोलती ज़्यादा, मैं क्या बोलने का तुम्हें क्या करने का? हाँ,
ಅಷ್ಟು ಎಲ್ಲ ಈ ಥರನ ಫುಲ್ ವರ್ಕ್ ರೀ.
ಫುಲ್ ಸ್ಟೋನ್ ವರ್ಕ್ ರೀ.
ಹ್ಞೂ, ಫುಲ್ ವರ್ಕ್ ಬರ್ತೈತೆ ನೋಡ್ರಿ.
अम्मा फिर मैं क्या करने बोलो जी।
ಇಲ್ಲಿ ಒಂದೈತೆ ನೋಡ್ರಿಪ್ಪ ಸೀರೆ, ಹೆಂಗೈತ್ರಿ ಇದು. ಮಸ್ತ್ ಸೀರೆ ನೋಡ್ರಿ ಇದು, ಕಲರ್.
ಕಲರ್ ಸೂಪರ್ ಐತ್ರಿಪ್ಪ ಇದು.
ಹ್ಞೂ,
ನೋಡ್ರಿ ಇಲ್ಲಿ ಎಷ್ಟು ಚಂದ ಐತಿ.
ಶೈನಿಂಗ್ ಹೊಡಿತೈತ್ರಿ ಸೀರೆ.
ಇದೊಂದು ಐತಿ ನೋಡ್ರಿ ಇಲ್ಲಿ ಚಾಕ್ಲೇಟಿ, ಅದು ಸೆರಗ್ರಿ ಅದು
ಹ್ಞೂ, ಇದು ಸೆರಾಗ್ರಿ ಇದು.
ಸ್ಟೋನ್ ವರ್ಕ್ ಬರ್ತೈತ್ರಿ.
ಇದು ಬ್ಲೌಸ್ ರೀ ಇದು.
ಅದ್ರೊಳಗೆ ಕಲರ್ ಇದೊಂದ್ರಿ.
ಹ್ಞೂ, ಡಿಸ್ಟೆಂಪರ್ ಕಲರ್ ಇನ್ನೊಂದು ಹಾಕಿದ್ರೆ ಹೋಗೈತೆ ಅನ್ನೋದು.
ಇದು ವರ್ಕ್ ಬ್ಲೌಸ್ ವರ್ಕ್ ಸೀರೆ.
ವರ್ಕಿನ ಸೀರೆ
ಇದೊಂದು ಐತಿ ನೋಡ್ರಿ ಇಲ್ಲಿ.
ಹಸರದ್ರಿ.
ರೇಷ್ಮೆ ಸೀರೆ ಅದು.
ಅಲ್ಲೊಂದು ಐತೆ ನೋಡ್ರಿ. ಅದೇ ರೀ. ಅಂಥವು ಇನ್ನೊಂದು ಇತ್ತಲ್ಲ ಅದು, ಟೈಟಾನಿ ಸಿಲ್ಕ್ ಅಂಡ್ ಟೈಟನ್ ಸಿಲ್ಕ್ ಅಂತಂದು ಮೊನ್ನೆ ಒಂದ ತೊಗೊಂಬಂದಿ ನೋಡಿ ಹಸ್ರದು.
ಯಾವ್ದು ಮಮ್ಮಿ?
ವೃಂದಾ ಮೇಡಮ್ ಅವ್ರು ಬಿಚ್ಚಿ ತೋರ್ಸಂದ್ರ ಆ ಸೀರೆನ.
ಹೌದು, ಅದು ಬಿತ್ತು
ಹ್ಞೂ, ನಿನ್ನೆ ನಾವು ಕೆಲಸದೊಳಗೆ ಇದಾಗ್ಬಿಟ್ಟಿವಿ, ಮನೆ ಕ್ಲೀನ್ ಮಾಡೋದ್ರೊಳಗೆ.
ಯಾವ್ದು ತೋರಿಸ್ತೈತಿ.
ಮತ್ತು ನಜ್ಮಾ ಬಂದ್ಲ.
ಇದೊಂದು ಐತಿ ನೋಡ್ರಿ.
ಹಾಂ, ಇದನ್ನ ಸ್ವಲ್ಪ ಇದು ಮಾಡಿ ಬಿಚ್ಚಿ ತೋರಿಸಿ ನೋಡಿ ಬಿಚ್ಚಿನ.
Blouse pink.